ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಚುನಾವಣಾ ಕಣ ರಂಗೇರಿದ್ದು, ಕೈ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಪರ ಸಚಿವ ಬೈರತಿ ಸುರೇಶ್ ಮತಯಾಚನೆ ಮಾಡುವ ಜೊತೆಗೆ ತಮ್ಮ ತೀಕ್ಷ್ಣ ಮಾತುಗಳ ಮೂಲಕ ಬಿಜೆಪಿ ಜೆಡಿಎಸ್ ಅನ್ನ ಕುಟುಕಿದ್ದಾರೆ. ಕ್ಷೇತ್ರದ ಕೊಡತಿ, ನಲ್ಲೂರಹಳ್ಳಿ, ವರ್ತೂರು, ಮಾರತಹಳ್ಳಿ, ಮುನ್ನೇನಕೊಳ್ಳಲು, ಕುಂದಲಹಳ್ಳಿ ಸೇರಿದಂತೆ ವಿವಿಧೆಡೆ ಮತಯಾಚನೆಯಲ್ಲಿ ಭಾಗಿಯಾಗಿದ್ದ ಸಚಿವ ಬೈರತಿ ಸುರೇಶ್ ಅಭ್ಯರ್ಥಿ ಪರ ಬಿರುಸಿನ ಪ್ರಚಾರವನ್ನ ಕೈಗೊಂಡಿದ್ದರು. ಇದೇ ವೇಳೆ ಜನರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಈ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಕಾಂಗ್ರೆಸ್ ಸರ್ಕಾರದ ಎಲ್ಲ ಯೋಜನೆಗಳನ್ನ ತಡೆ ಹಿಡಿಯುವ ಜೊತೆಗೆ ಸಂವಿಧಾನವನ್ನ ಬದಲಾವಣೆ ಮಾಡುವ ಹುನ್ನಾರ ನಡೆಯಲಿದೆ ಎಂದು ಆರೋಪ ಮಾಡಿದರು. ಈ ಚುನಾವಣೆ ಕಾಂಗ್ರೆಸ್ ಹಾಗೂ ಬಿಜೆಪಿಯ ಮಧ್ಯೆ ಅಲ್ಲ, ಬಡವರ ಪಕ್ಷ ಹಾಗೂ ಶ್ರೀಮಂತರ ಪಕ್ಷದ ನಡುವೆ ಎಂದು ತಿಳಿಸಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಲ್ಲೂರಹಳ್ಳಿ ನಾಗೇಶ್, ಮಾಜಿ ಪಾಲಿಕೆ ಸದಸ್ಯ ಉದಯ್ ಕುಮಾರ್, ಕೆಪಿಸಿಸಿ ಸದಸ್ಯ ಜಯರಾಮರೆಡ್ಡಿ, ಗಫಾರ್ ಬೇಗ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಮನ್ಸೂರ್ ಅಲಿ ಖಾನ್ ರವರು ಈ ಬಿರು ಬಿಸಿಲಿನಲ್ಲೂ ಕೂಡ ಪ್ರತಿ ಗ್ರಾಮಗಳಿಗೂ ಕೂಡ ಭೇಟಿ ನೀಡಿ ಮತದಾರರನ್ನ ತಮ್ಮ ಓಟನ್ನ ಅಭ್ಯರ್ಥಿಗೆ ಹಾಕಿಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಿರುಸಿನ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ಸರ್ಕಾರದ ಇಂಧನ ಸಚಿವರಾದಂತಹ ಕೆ ಜೆ ಜಾರ್ಜ್ ಸಾಹೇಬರು, ಕರ್ನಾಟಕ ಸರ್ಕಾರದ ನಗರಾಭಿವೃದ್ಧಿ ಸಚಿವರಾದಂತಹ ಬೈರತಿ ಸುರೇಶ್ ಅಣ್ಣವರು, ಎ I C C ಕಾರ್ಯದರ್ಶಿಗಳಾದಂತಹ ಅಭಿಷೇಕ್ ದತ್ರವರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಆಗಾ ಸುಲ್ತಾನ್ ರವರು, ಶೇಖರ್ ಅಣ್ಣವರು ಮತ್ತು ಈ ಭಾಗದ ಜನಪ್ರಿಯ ನಾಯಕರು, ಮಾಜಿ ಮಂತ್ರಿಗಳಾದಂತಹ ಎಚ್ ನಾಗೇಶ್ ಅಣ್ಣನವರು ಮತ್ತು ಮಾಜಿ ಕಾರ್ಪೊರೇಟರ್ ಆದಂತಹ ಉದಯ್ ಕುಮಾರ್ ಅಣ್ಣವರು, ಕೆ ಪಿ ಸಿ ಸಿ ಸದಸ್ಯರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಬಾಬು ಗೌಡರವರು, ವಿ ಟಿ ವಿ ಬಾಬು ಅಣ್ಣವರು, ಹಲವಾರು ಮುಖಂಡರುಗಳು, ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರುಗಳು ಜೊತೆಗೂಡಿ ಬಿರುಸಿನ ಪ್ರಚಾರ ಕಾರ್ಯಕ್ರಮವನ್ನ ಈ ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮಾರತಳ್ಳಿ ಬ್ಲಾಕ್ ಮತ್ತು ವರ್ತೂರ್ ಬ್ಲಾಕ್ಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ಜನರು ಬೆಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಬದಲಾವಣೆಯನ್ನ ಬಯಸಿದ್ದಾರೆ. ಏನು ಈ ಭಾಗದಲ್ಲಿ ಮೂರು ಸಲ ಲೋಕಸಭಾ ಸಂಸದರಾಗಿ ಆರಿಸಿ ಹೋದಂತಹ ಪಿ ಸಿ ಮೋಹನ್ ರವರು ಜನರ ಕಣ್ಣಿಗೆ ಕಾಣ್ತಾ ಇಲ್ಲ. ಐದು ವರ್ಷಗಳಿಗೊಮ್ಮೆ ಅವರು ಚುನಾವಣೆ ದೃಷ್ಟಿಯಿಂದ ಮತ ಕೇಳಲು ಬರ್ತಾರೆ.
ಸಾಮಾನ್ಯ ಜನರ ಸರ್ಕಾರ, ನಮ್ ಶ್ರೀಮಂತ ಸರ್ಕಾರ ಇಲ್ಲ. ನೀವೆಲ್ಲ ಇಷ್ಟು ನಮ್ ಸರ್ ಕರ್ನಾಟಕ ಸರ್ಕಾರ ಮಾಡಿದ್ದೆ, ರಾಹುಲ್ ಗಾಂಧಿ ಅವ್ರು ಮಾಡಿ, ಖರ್ಗೆ ಸಾಹೇಬ್ರು, ಸೋನಿಯಾ ಗಾಂಧಿ, ತಮ್ಗೆಲ್ಲ ಮತ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಬೇಕು. ನನ್ನ serial number one Mansoor Ali Khan, serial number one, Congress ಪಕ್ಷಕ್ಕೆ ಮತ ಹಾಕಿರಿ. ದೇಶದ ಹಿತದಲ್ಲಿ ಕಾಂಗ್ರೆಸ್ ಪಕ್ಷ.